ಬಾ ಬಾ,
ಏ ಗುರು, ಈ ಕಡೆ ಹತ್ತು ಹತ್ತು ಆರಾಮಿಲ್ಲ.
ಹತ್ತಿಸ್ತೀನಿ ಬಾರ. ಫುಲ್ ಮೊಸರು ಮಾಡ್ಬಿಟ್ಟಾರ ಕಣ ಮಚ್ಚ. ಇಲ್ಲಿ ಎತ್ತ, ಇಲ್ಲಿಗೆ ಎತ್ಕೊಡು.
ಆಫ್ ರೋಡ್ ಮಾಡು ಅಂತ ಹೇಳಿಲ್ಲ, ಮಾಡ್ದೆ.
ಮಾಡಿದೀನಿ ಬಾರಲ್ಲ, ಮಾಡಿದೀನಿ.
ಹಾ, ಇರು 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 ಇರು.
ಅಲ್ಲೊಂಚೂರು ಹಿಂದೆಗಡೆ ಎತ್ತರಿ.
ಹಾ, ಹಿಂದೆ ಜರ್ಕೊಡು, ಮುಂದೆ ಹೊಡಿ.
ಅಮ್ಮ ಅಮ್ಮ,
ನೀನು ಸ್ವಲ್ಪ ಇಲ್ಲಿಗೆ ಬಂದೆ, ಎತ್ಕೊಂಡ್ಬಿಟ್ಟಿದ್ದೀರ ಮೊಮೆಂಟಮು. ಹೋಗ್ಬಿಡು.
ಅಲ್ಲ, ಅದು ಕಟ್ಕೊಂಡ್ಬರ್ತಾರೆ ಟೈರ್.
ಅಲ್ಲ, ಇಲ್ಲಿ ಬಂದು ಜಾರಿದ್ದು.
ಬಿಡು ಬಿಡು, ನೀನ್ ಬಿಡು, ಬಾ ಹಿಂದೆ ಬಾ.
ಹಿಡ್ಕೊ ಹಿಡ್ಕೊ ಹಿಡ್ಕೊ, ಹೇಳ್ತೀನಿ, ಹಂಗೆ ಹಿಡ್ಕೊ.
This is called adventure. No fall, no gain. Mandatory fall during off road session.
ಆಯ್ತಾ?
ಇದು ಬಂದು ಹೊಸಳ್ಳಿ ಬೆಟ್ಟ off roading. So one of the scene
ಹಾಂ, ಬಿಡ್ಬೇಡ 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 ಅಮ್ಮ.
ನಿಮಿಷ ಇಲ್ಲ.
ವೇಟಿಂಗ್ ಒನ್ಸು.
ಸ್ಟಾರ್ಟ್ ಯಾವುದು?
ಹ್ಞೂ, ಅದೇ ಅದೇ.
ಬಾಯ್ಸ್. ನೋಡಿ,
ಯಾವುದು?
ಟ್ರಯಂಫ್ ಗಾಡಿ ಓಡಿಸೋರಿಗೆ 411 ಸ್ಟಾರ್ಟ್ ಬಟನ್ ಎಲ್ಲಿದೆ ಅಂತ ಗೊತ್ತಿಲ್ಲ. So Royal Enfield
okay,
second attempt, first attempt fail ಆಗಿದೆ. ಹೋಪ್ಫುಲಿ ಸೆಕೆಂಡ್ ಅಟೆಂಪ್ಟ್ ವರ್ಕ್ ಆಗುತ್ತೆ. ಓ ನೋ, ಸೆಕೆಂಡ್ ಅಟೆಂಪ್ಟ್ ಕೂಡ ಫೇಲ್ ಆಗುತ್ತೆ.
ಮತ್ತೆ ಹಂಗೆ ಓಡಿಸು ಬಿಡು ಕುತ್ಕೊಂಡು.
ನೀವು ಹತ್ತಿ ಮೇಲ್ಗಡೆ.
Come on boys, make it happen. ಕುತ್ಕೊಂಡು ಓಡಿಸೋ. ಏಯ್ ಕುತ್ಕೊಳ್ಳೋ, ಕುತ್ಕೊಂಬಿಡು ಕುತ್ಕೊಂಬಿಡು ವಿನು.
ಇಟ್ಕೊಳ್ಳೋ ನೀನು. ಇದು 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 ಬಿಡಿ
ಸ್ವಲ್ಪ ಹೆಚ್ಚು ಉಂಟು.
ಒಂದು ಪುಷ್ ಕೊಡ ನವೀನ, ಪುಷ್ ಕೊಡ ಒಂದು ಹಿಂದೆಯಿಂದ. ಹಾಂ ಇರ ಇರ, ಹಾಂ ಜರ್ ಕೊಡಿ ಇವಾಗ. Push push, slow slow, straight ಮಾಡ್ಕೊ. ಹ್ಯಾಂಡಲ್ ಹ್ಯಾಂಡಲ್, ಹಾಂ ಬಂತು ಬಿಡ, ಸ್ಟ್ರೈಟ್ ಮಾಡ್ಕೊಳ್ಳೋ. ಅಲ್ಲೇ ಹೋಗ್ಬೇಕಿತ್ತು.
ನೀನು ನಡಿ ಮೇಲ್ಗಡೆ ಕೇಶವ್, ನಡ್ಬಿಡು.
ಇರು ಇರು,
ಫುಲ್ ಅಪ್ ನಡ್ಬಿಡು.
ಏನು
ಅವ್ನ ಗಾಡಿ ಒಬ್ಬರೇ ತಗೊಂಡೋದ.
ಹ್ಯಾಂಡ್ಲ್
ಅವನು ಇದ್ರಲ್ಲಿಲ್ಲ, ಐಡ್ಲಿಂಗ್ ಕಮ್ಮಿ ಇದೆ ಒಂದು.
ರೈಡಿಂಗ್ ಜಾಸ್ತಿ ಐತೆ. ಈ ಕಡೆ ಬಾ ಗುರು. ಗುರು, ಅಲ್ಲಿ ತಡಿಬೇಕು, ಇಲ್ಲಿ ಈ ಕಡೆ ಬಾ.
5X ಹಾಕ್ಲಾ? ಮೇ ಬಿ ರೆಸ್ಕ್ಯೂ ಟೀಮೇ ಬರಬೇಕು ಅನ್ಸುತ್ತೆ ಇದಕ್ಕೆ. ಯಾರಾದರೂ ಹೊಸಳ್ಳಿ ಗುಡ್ಡ ಮಾಡಬೇಕು ಅಂದರೆ ನೋಡ್ಕೊಳ್ಳಿ. This is the situation of the road. ಸದ್ಯಕ್ಕೆ 2 ದಿನದಿಂದ ಮಳೆ ಬಂದಿಲ್ಲ, ಅದಕ್ಕೆ ಬೆಟರ್ ಇದೆ. ಓಹೋ, ಹೇಳಿದ ತಕ್ಷಣ ಮಳೆ ಬಂತು. <laughs>
ಸಕ್ಸಸ್ಫುಲ್ಲೇ.
Good job Vinu. ನೋಡಿ, ವಿನೋದ್ ಅವ್ರ ಹತ್ರ ಇರೋದು ಟ್ರಯಂಪ್. ಆದರೆ ಟ್ರಯಂಪ್ ಆಫ್ ರೋಡ್ ಆಗಲಿಲ್ಲ ಅಂತೇಳಿ 411ಅಲ್ಲಿ 411 ಮತ್ತು 450 ಎರಡೂ ಅವರೇ ಹಚ್ಚಿರೋದು.
ಎರಡು ಗಾಡಿ ಮೇಲೆ ಹತ್ಸಿದ್ದೀನಿ.
So well done Vinu.
Thanks thanks ಮಾ. ನೆಕ್ಸ್ಟು
ನೆಕ್ಸ್ಟ್ ಪಕ್ಕ ಎಕ್ಸ್ಪಲ್ಸ್ ತಗೊಂತಾರೆ.
Xpulse rally pro,
Wait and watch.
ಅದ್ರಲ್ಲಿ ಬರಬೇಕು. ಸೂಪರ್ ಗೈಸ್, ನೀನು ಸಖತ್ತಾಗಿ ಓಡಿಸ್ದೆ. ಕೇಶವ ಬರ್ಬೇಕಾದ್ರೆ ಕೇಶವನೇ ಫುಲ್ಲು ಕೆಳಗಡೆ ತನಕ, ಅಲ್ಲಿ ತನಕ ಅವನೊಬ್ಬನೇ ಓಡಿಸ್ಕೊಂಡು ಹೋಗಿದ್ದು.
ಸೂಪರ್.
ನಾನು ಬದಲಿ ನಡ್ಕೊಂಬಂದೆ. ನವೀನೂ ಅಷ್ಟೇ. ಬರ್ಬೇಕಾದ್ರೆ ಎಲ್ಲ ಸುಸ್ತಾಗಿತ್ತು ಅಂದ್ಬಿಟ್ಟು ನಾನೇ ಎರಡು ಗಾಡಿ ಮೇಲೆ ಹಚ್ಚಿದ್ದೀನಿ. ಕೇಶ್ ಒಂದು ಫುಲ್ ಹತ್ತಿಸ್ದೆ, ನವೀನೊಂದು ಒಂದು 100 ಮೀಟರ್ಸ್ ಅಷ್ಟೇ.
ಬಾಯ್ಸ್, ನನಗೆ 3 ಸ್ಟಾರ್ ಕೊಡಿ, ನವೀನ್ಗೆ 3.5 ಸ್ಟಾರ್ ಕೊಡಿ, ವಿನೋದ್ಗೆ 4 4 ಕೊಡಿ ಸಾಕು.
ಒಂದು 5 ಸ್ಟಾರ್, 5.5.
5 ಆಗಲ್ಲ, 5 ಅಂತ ಹೇಳೋಕ್ಕಾಗಲ್ಲ, ಯಾಕಂದ್ರೆ ನಾವು ಟ್ರಯಂಪ್ ಇಳಿಸಿದ್ರೆ 5 ಕೊಡ್ಬೋದಿತ್ತು.
<laughs> ಹೌದೌದು
ಸೊ ಟ್ರಯಂಪ್ ಇಳಿಸಿಲ್ಲ, ಸೊ ಅದಕ್ಕೆ 4. ನಾನು ಕೊಟ್ಟಿದ್ದು ಪ್ರೋಟೀನ್ ಬಾರಿಂದ ಅದು ನಾನು ಹೇಳೋದು ಮರ್ತ್ಬಿಟ್ಟೆ.
ಹೌದೌದು. 411 ಹಿಂಗಾಗೈತೆ.
1 ಗ್ರಾಮ್ ಪ್ರೋಟೀನ್ ಗ್ರಾಮ್ ಕೊಟ್ಟಿರೋದು ನಾನು. ಇದು ಲೈಟ್ ಕುಡಿಯೋಂಗಿದ್ರೆ ಕುಡಿ. ಪ್ರೋಟೀನ್ 26 ಗ್ರಾಮ್ ಪ್ರೋಟೀನ್ ನಾನು 3 ಡೇಸ್ ತಿಂದಿರೋದು.
ಆಮೇಲೆ 450 ನೋಡಿ ಹಿಂಗಾಗಿದೆ. <laughs> ಸೊ ಇದೆಲ್ಲ ಸಾಧ್ಯ ಆಗಿದ್ದು
ಮೋಟಿವೇಶನ್.
ಕೇಶವ ಕೊಟ್ಟಿದ್ದ ಪ್ರೋಟೀನ್ ಬಾರಿಂದ.
ಸೊ ಎಲ್ಲರೂ ಪ್ರೋಟೀನ್ ತಿನ್ನಿ, ಫಿಟ್ ಆಗಿರಿ.
ಮಾತಾಡೋ ನೋಡಿ ಎಷ್ಟು ನೀಟಾಗಿ ಆಫ್ ರೋಡ್ ಮಾಡೋನೆ.
ಏನು ಮಾತಾಡಪ್ಪ, ಏನು ಮಾತಾಡೋಕ್ಕಾಗ್ತಿಲ್ಲ. ಶೋಪ ಸಾಕಾಗ್ಬಿಡಿ ಇವಾಗ ಸದ್ಯಕ್ಕೆ.
ಒಳ್ಳೆ ಆಫ್ ರೋಡ್ ಆಯ್ತು ಇವತ್ತಂತೂ. ನಾನು ನನ್ನ ಗಾಡಿನ ತಗೊಂಡು ಕೆಳಗಡೆ ಹೋಗೋಕ್ಕಾಗಿಲ್ಲ, ಯಾಕೆ ಅಂತಂದರೆ ತುಂಬ ವೆಯ್ಟ್ ಇತ್ತು, ಸುಮ್ಮನೆ ರಿಸ್ಕ್ ಯಾಕೆ ಅಂದ್ಬಿಟ್ಟು ನಾನು ತೊಗೊಂಡು ಹೋಗಲಿಲ್ಲ. ಬಟ್ ಕೇಶವನ್ ಗಾಡಿ ಮತ್ತು ನವೀನನ್ ಗಾಡಿ ವಾಪಸ್ಸು ಮೇಲೆ ಕಚ್ಚಿದ್ದು ನಾನೇ. ನೀವು ವಿಡಿಯೋ ನೋಡಿದ್ರಲ್ಲ ಆವಾಗಲೇ. ಸೊ ಅಕಸ್ಮಾತ್ ವಿಡಿಯೋ ನೋಡಿಲ್ಲ ಅಂತಂದರೆ ಹೋಗಿ ನೋಡ್ಕೊಂಬನ್ನಿ, ಜೊತೆಗೆ ರೀಲ್ಸು ಹಾಕಿರ್ತೀನಿ ನೋಡಿ. ಈಗ ಆಲ್ಮೋಸ್ಟು ನಾವು ಇನ್ನೊಂದು 81 ಕಿಲೋಮೀಟರ್ಸ್ ಇದೆ. ನಾವು ಡೈರೆಕ್ಟಾಗಿ ಈಗ ಸಕಲೇಶ್ಪುರದಿಂದ ಲೆಫ್ಟ್ ತಗೊಂಡು ಡೈರೆಕ್ಟಾಗಿ ಇವಾಗ ನೇಚರ್ ವ್ಯಾಲಿ ರೆಸಾರ್ಟಿಗೆ ಹೋಗ್ತಾ ಇದ್ದೀವಿ. ಸೊ ನಿಮಗೆ ಡೈರೆಕ್ಟಾಗಿ ನಾನು ನೇಚರ್ ವ್ಯಾಲಿ ರೆಸಾರ್ಟ್ಗೆ ಹೋದ್ಮೇಲೆ ಸಿಗ್ತೀನಿ.